ಮಿಸ್ಟರ್ ಧನರಾಜ್, ನಿನ್ನ ದರಿದ್ರವಾದ ಇನ್ಸಿಪ್ಲನ್ನು ಯೂಸ್ ಮಾಡಿಕೊಂಡು ಎಷ್ಟೇ ಸಲ ನನ್ನ ಕೊಲೆ ಮಾಡಕ್ ಪ್ರಯತ್ನ ಪಟ್ಟರು ಮತ್ತೆ ನಾ ಹುಟ್ಟಿ ಬರ್ತಾನ ಇಲ್ಲ. That is Sangliana. ಹಂಗಂತ ತಿಳ್ಕೊಂಡು ಏನಾರ ದೊಡ್ಡ ಪಿ ಎಸ್ ಐ ಅನ್ಕೊಂಡ್ರೇನ? ಯಾಕ ಮಾಡಬಾರ್ದ್ರಿ ಅಪ್ಪ, ಮಾಡಬಾರ್ದ, ಮಾಡಬಾರ್ದ್ರಿ ಅಪ್ಪ, ಮಾಡಬಾರ್ದ್ರಿ.
ಏನ್ ಮಾಡಬಾರ್ದು?
ಈ ಪೊಲೀಸ್ ನೌಕರಿನ ಮಾಡ್ಬಾರ್ದ್ರಿ ಸರ. ಯಾಕಂದ್ರ ಸಿ ಎಂ ಬರ್ತಾನಂದ್ರ ಸಾಕು, ಊಟ ಮಾಡೋ ತಾಟ್ ಬಿಟ್ಟ ಓಡಿ ಹೋಗ್ಬೇಕು. ಸಿ ಎಂ ಬರ್ತಾನಂದ್ರ ಅವತ್ ನಮ್ಮದು ಫಸ್ಟ್ ನೈಟ್ ಇದ್ರು ಬಿಟ್ಟು ಹೋಗ್ಬೇಕು, ಪಿಕ್ನಿ ಪೂಜೆ ಇದ್ರು ಬಿಟ್ಟು ಹೋಗ್ಬೇಕು, ಗಜಮಾ ಇದ್ರು ಬಿಟ್ಟು ಹೋಗ್ಬೇಕು. ಅದನ್ನೆಲ್ಲ ಬಿಟ್ಟು ಇನ್ನೇನ್ ತೆಗರಿನ ಬಡ್ದಾಟ ಚಲೋ ಹಾಕಿರ್ತಾವು. ಏ ಬಿಜಿ ಎಲ್ಲಿದೆ ಹೋಗಲಿ ಹೋಮ್ ಬರಾಕತ್ತಾನಂತ ಹೇಳ್ತಾರೆ. ನಾವು ಅಕ್ಕಿ ಕೈಯಾಗ ಕೊಟ್ಟು ಬಡ್ಗಿ ಹಿಡ್ಕೊಂಡು ಬಂದು ಅವನ ಮುಂದೆ ಹಿಡ್ಕೊಂಡು ನಿಂದಿರ್ಬೇಕಾಗತ್ತೆ. ಮಾಡ್ಬಾರ್ದ್ರಿ ಅಪ್ಪ, ಮಾಡ್ಬಾರ್ದು. ಅದ್ರಾಗ ಇವತ್ತೊಂದ್ ತಟ್ಟಗೆ ಯಾವ್ದೋ ಚಲೋದ ಐತಂತೇಳಿ ಬೆಳ್ಳ ಅಂತ ತೆಳ್ಳ ನೋಡ್ಕೊಂಡು ಮದುವೆ ಆಗ್ಬೇಕಂತ ಬಂದ್ರ ಆ P S I home minister ಇಲ್ಲೇ ಬರ್ಬೇಕಂತಾನಂತ. ಅದಕ್ಕೆ ಇದೇ ಏರಿಯಾಕ್ ಹಾಕ್ಯಾರ. ಬರ್ಲಿ ಬರ್ಲಿ, ಆರು ವರ್ಷದ ಸುದ್ದಿನೇ ತೆಗಿಬೇಡ.
ಯಾಕ
ಯಾಕಂದ್ರೆ ಏನಿಲ್ಲಾರ್ದನ ಇಡೀ ಊರಿಗೆ ಹೆಬ್ಬಾದಾಗ ಆಗಿತ್ತದ. ಒಟ್ಟ ಹಿಂದಿನ ತೆಗಿಬೇಡ ನೀನು,
ಅಂತದೇನದು ಐತಿ ಹಂಗಂದ್ರ ಅಲ್ಲಿಂದ ಏನೋ ಸಮಸ್ಯೆ ಐತಿ, ಅದಕ್ಕ ಊರ್ ತುಂಬಾ ಆತೀನಿ.
ಅದನ್ನ ಹಿಂದಿನ ಒಟ್ಟ ತೆಗಿಬೇಡಿಗ.
ಹಾ
ನನ್ನ ಬಡಗಿನ ಮುರಿದಿಲ್ಲ
ಯವ್ವೋ ಹರಿತರು ಯವ್ವೋ ನನ್ನ ಲಂಗನ ಹರಿತು.
ಅಲ್ಲ.
ಆ ಹಿಂಗ ನಾ ಯಾರು ಬಂದ್ರಪ್ಪ ಇಲ್ಲಿ ತರಕಾರಿ ಮಾಡ್ರಂತ.
ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದಿಂದ ಇಟ್ಕೊಂಡು ಕೂತಿದ್ನೆ ಚ್ವಾಕಿ ಮಾಡಿ ಅದನ್ನ ಮುರಿದು ಕೊಟ್ಟೆಲ್ಲ. ಆ ಏ ಏ
ಹಾ ಸುದ್ದಿ ಮಾಡಿ ಕೊಡ್ತೀನಿ. ಅಕ್ಕದಾಳ ಸುದ್ದಿ ಮಾಡಕ್ಕ ನಾ ಏನ ನಮ್ಮ ಬೆಳೆ ಕರಿತಂದ್ರ ಹೋಗ್ತೀನಿ ಮತ್.
ಏ ಬಂಗಾರದ ಬಣ್ಣದ ಭವಾನಿ, ನೀ ಯಾರ ಚೀಲ ಹಿಡಿದು ಬಂದು ಚಿಮಣಿ ಯಾಕ? ನೀನ್ ಮೀಸೆ ಗೊತ್ತು ಪೊಲೀಸ್ ಮಾಮ ಕಾಣವಲ್ಲಣ್ಣ. ತಡ್ರಿ ಸರ, ನಮ್ಮದು ಮುಗಿಸ್ಕೊಂತೀವಿ ಆಮೇಲೆ ಮಾಡ್ತೀರಂತ.
ಏ ಏ ಏ ಯಾ ನಾನೇನ ಡುಮ್ಮ.
ಯಾಕ ಆಗಲ್ ಮಾಡಿ ಚೀಲದಾಗ ಬಡಿಗೆ ಯಾಕೆ ಎಲ್ಲಾಡ್ತಂದೇನ?
ಓ ಆ ಹಗ್ಗಲ್ ಮಾಡಿ ನನ್ನ ಚೀಲದಾಗ ಬೆಳಗ್ಗೆ ಅಡ್ಡಾಡ್ಸೋ ಗಣಮಗನ. ಮೊದಲ ಚಂದಾಗ ಹಾದ್ಯಾಗ ಹುಡುಗಿಯರ ಬರ್ತಾರಲ್ಲ ಅನ್ನೋದು ಕಣ್ಣ ಗೊತ್ತಾಗತ್ತಿಲ್ಲ ನನಗ. ಅಲ್ಲ ಯಾಕ ನಾ ಚೀಲ ಹಿಡಿದು ಬರೋ ಈ ಹೌಸರ್ ಪೋರಿ ಕಾಣಂಗಿಲ್ಲ ನಿನ್ನ ಕಣ್ಣಿಗೆ?
ಅಲ್ಲ, ಗಡಿಗೆ ಬಡಿಗೆ ಅಂತ ಎರಡು ಚೀಲಗಳದು ಒಂದಾಗಿ. ಅಲ್ಲ, ನೀನ ನಾನು ಹೇಳಿದ್ರೆ ಹೇಳಿಲ್ಲ, ನೀನು ಹೇಳಿದ್ರೆ ನನಗೆ ಹೇಳು.
ತಡ್ಕೋರಿ ತಡ್ಕೋರಿ. ಏ ಏ ಏ ಪೊಲೀಸಪ್ಪ, ಯಾಕ ಎದುರಾಗ ಬಡಿಗೆ ಆಡಿಸ್ತಿ ನೀನು?
ಆ ಹಿಂಗ ಬಾರ ಏನ್ ಬಡಿಗೆ ಆಡ್ಸಲ್ಲ, ಕೈಗೆ ಬೇಡಿ ಹಾಕಿ ಎಳ್ಕೊಂಡು ಹೋಗ್ಲಿ ನಂದೆ. ಇದಕ್ಕೆ ಏನಂತ
ಅಲ್ಲ, ನೀನ ಓಡ್ ಬಂದಿಲ್ಲ ನನಗ ಹಾದು, ನೀ ನನಗ ಬಡಿಸಿ ಮತ್ತೆ ನಂದು ಎಲ್ಲೆಲ್ಲೆಲ್ಲ ಹರಿದು
ಕೆಲಸ ಮಾಡ್ತೀನಿ, ಊಟ ಇಲ್ಲ ಅಂದ್ರೂನು ತಿಂತೀನಿ, ಬಂದ್ಬಿಟ್ಟು ಎಲ್ಲ ಮನೆ ಕಳಿಸ್ತೀನಿ.
ನಡೆಯಲೆ ತಡ್ಕೋರಿ.
ಅಣ್ಣ
ಹಾ ಏ ಏ ಏ ನನಗ ಬಂದ ಹಾದು ಮತ್ತೆ ನನ್ನ ಚೀಲದಾಗ ನಿನ್ನ ಕಡ್ಗೋಲ ಆಡಿಸ್ತೀನಿ ಅಂತೀಯ? ಯಪ್ಪ, ಹಿಂಗತರ ಆಡ್ಸೋರ್ ರಗಡ್ ಮಂದಿ ಬಂದಾಗ್ಯಾರ. ನೀ ಯಾವಾಗ ಆಡಿಸ್ತೀರಿ? ಅಲ್ಲೇ ನೀ ಏನಿದ್ರ ಅಕ್ಕಂದ್ರಾಗ ಆಡ್ಸೋದು. ಚೀಲ್ದಾಗ ಚೀಲ್ದಾಗ ಅಕ್ಕನ ಚೀಲ. ಬಾಲೆ ಬಾಲೆ, ನಮ್ಮ ಸಾಹೇಬ್ರ ಹತ್ರ ಕರ್ಕೊಂಡ ಬಾ, ದೊಡ್ಡ ಸಾಹೇಬ್ರ ಹತ್ರ ಕರ್ಕೊಂಡ ಬಾಲೆ.
ಅಲ್ಲ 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 ಹಲೋ,
ನಿನ್ನ ಇಳಿಯೋದು ಯಾಳ
ಧ್ವನಿನ ಬರವಲ್ದಲ್ರಿ.
ಆಂಟಿ ಅಂತ. ಏ ನಿಮ್ಮವನ ಅಂಕಲ್.
ಈ ನಮ್ಮಿಬ್ಬರು ಬಡಗಿ ಅವರ ಇಲ್ಲೇ ಇರ್ಲಿ, ಏನಾರ ಜರ್ ಕರ್ತ ಅವನ ಸಾಹೇಬನ ಹತ್ರ ವಾದಿ ಅಲ್ಲ, ನಂದ ಈ ನಮನೆ ಐತಿ ಬಡಗಿ, ಇನ್ನು ಅವಂದೇ ಆಗಿರ್ಬಾರ್ದು.
ಅಯ್ಯೋ,
ಮೊದಲ ಎಸೆ ಕುಂತಿರ್ತಾನೆ, ಏರ್ ಕಂಡೀಷನ್ ಇರ್ತೈತಿ.
ಹೌದಾ?
ನಾವಿನ್ನೂ ಸ್ವಲ್ಪ ಬಿಸಿಲಾಗ ಅತ್ತಾಗ ಇತ್ತಾಗ ಅಡ್ಡಾಡಿ ಏನೋ ಒಂದಿಟ್ಟು ಬಡಗಿ ಆಡ್ಯಾನ ಆರಾಮ್ ಕೂತಿರ್ತಾನಲ್ಲಿ, ಕರೆಕ್ಟಾಗಿ ಕೂತಿರ್ತಾನ.
ಇರ್ಲಿ ಬಿಡಪ್ಪ,
ಮತ್ ನೀ ಅವನ ಹತ್ರ ವಾದಿ ಅದು ಬೇರೆನೇ ಐತಿ.
ಇರ್ಲಿ ಬಿಡಪ್ಪ. ಯಪ್ಪ, ನೀವೊಬ್ಬನ ನನ್ನ ಚೀಲದಾಗ ಆಡ್ಸಿದ್ದು ಸಾಕು. ಮತ್ತೆ ನಿಮ್ಮ ದೊಡ್ಡ ಸಾಹೇಬ ನನ್ನ ಕಡೆ ನನ್ನ ಚೀಲದಾಗ ಅವನ ಬಡಿಗೆ ಆಡ್ಸೋದು ಬೇಡ. ಹಂಗಂದ್ರೆ ಇಲ್ಲೇ ಬಗರ್ಸ್ ಹೋಗೋಣ ಬಿಡೋಣ.
ಹಾಗರ
ಅವ್ರು ಅಂದಿಲ್ಲ, ನಿಮಗ ಅಂದಿಲ್ಲ. ಹಂಗ್ಯಾಕ್ ಮಾಡ್ತೀರಿ?
ಅಲ್ಲ
ನಿನಗಿನ ಅವರ ಬೆದರಿ ಬರಗೆಟ್ ನಿಂತು ಬಿಟ್ರ.
ಅಲ್ಲ
ಮತ್ತ ಮನ್ಯಾಗ ಬೆಚ್ಚ ಬೆಚ್ಚಗ ಹೇಳಲ್ಲ, ಅದಕ್ಕೆ ಬಂದ್ ನಿಂತು ಬಿಟ್ರ ತಂಪು ಗಾಳಿ.
ಅದ ಬಡಗಿದ ಅಲ್ಲ, ಬಡಗಿದ ಅದೆಲ್ಲ ಇರಲಿ, ನಿನಗ ನಾಲ್ಕು ಮಂದಿ ಆಟ ಮನೆಗೆ ಇಟ್ಟಿರ್ತಾರಲ್ಲ, ಏನಂತ ಇಟ್ಟಾರ ಹೆಸರ?
ಏನದು? ನನ್ನ ಹೆಸರ ಹೇಳ. ನಾ ಎಲ್ಲ ಹೇಳ್ಬೇಕಂತ ಮಾಡೀನಿ, ಮತ್ ನೀವು ಹೇಳಂದ್ರೆ ಹೇಳ್ತೀನಿ, ಇಲ್ಲಿಕಂದ್ರೆ ಹೋಗ್ಬಿಡ್ತೀನಿ. ನನ್ನ ಹೆಸರು ಎತ್ತಿದ್ರೆ ಊರು ಬರುತ್ತೆ ನಮಗೆ. ಇವ ಏನು ಏ ನಿಂದ್ರ, ನಾವ್ ಎಷ್ಟು ಚಂದ ಎಲ್ಲ ಹುರುಪಿಲೆ ಮಾಡ್ತಿರ್ತೀವಿ, ಏನ್ರ ಒಂದು ಅಡ್ನ ಬಿಡ್ಬಾರ್ದು. ನನ್ನ ಹೆಸರು ನನ್ನ ಹೆಸರು ನನ್ನ ಹೆಸರು ಚಿನ್ನು ಅಂತ.
ಚಿನ್ನು ಚಿನ್ನು ತಡಿ.
ಮಾಮ, ನಿನ್ನ ಹೆಸರು ಹೇಳಪ್ಪ ಅಣ್ಣ.
ಅಲ್ಲ, ಏನ ನಿನ್ನ ನಿನ್ನ ಹೆಸರಿನಾಗ ಅಂತ ಸ್ಫೂರ್ತಿ, ಸಿಕ್ ಸಿಕ್ಕವರು ತಿಳಿದಿಲ್ಲ ಅದ್ರ ಧರ್ತಿ, ಅದ್ರಾಗ ಏನಿಟ್ಟಿ ಅಂತ ಸ್ಫೂರ್ತಿ? ಚಿನ್ನದಂತ ಚಿನ್ನದ ಮೂರ್ತಿ, ಚಿನ್ನನ ಇಲ್ಲ ಊರ್ಪು ಬಂಗಾರನ?
ಅಯ್ಯಯ್ಯೋ ಯಪ್ಪ, ಬಂಗಾರ ಬಾ ತುಟ್ಟಗೈತಿ ಪಟ್ಟ ನಂದ ಬಂಗಾರನ ಹೆಸರು. ಮತ್ ಏನ ನಂದು ಬಂಗಾರನ, ನನ್ನ ಹೆಸರನ್ನ ಬಂಗಾರನ. ಹೌದಾ? ಮತ್ತ ಮಾಮ ನಿನ್ನ
ನಂದು ಒಟ್ಟ ಕೇಳ್ಬೇಡ. ನಂದು ಕೇಳಿದ್ರೆ ಉದ್ದಾಗತ್ತ,
ಕಂಡ ಐತಿ ಬೆಚ್ಚಗ ಮಾಡಕ್ಕೆ ಬಿಡ್ತಾನ ಅವ್ನು, ಮುಟ್ಟಿದ ಜನಕ್ಕೆ ಮುಟ್ಟಂಗಿಲ್ಲ.
ನಂದು ಕೇಳಿದ್ರೆ ಉದ್ದಾಗತ್ತ, ಬಿಟ್ರೆ ದಪ್ಪಾಗತ್ತ.
ಯವ್ವ, ಏನದು ಉದ್ದಾಗೋದು ದಪ್ಪ ಹೋಗೋದು?
ಯಾಕಂದ್ರೆ ಹಿರಿಯರು ಸಣ್ಣವರು ಮುದುಕರು ಏನಂತಾರಂದ್ರ, ಏ ಏ ಕಂತೇಶ, ಏ ಕಂತೇಶ, ಕಂತೇಶ,
ಹ ನಾನು ಕಾಂತಮ್ಮ ಅಂದೆ.
ಅದ ನಿನ್ನಂತ ಹುಡುಗ್ಯಾರ ಏ ಕಂತಮ್ಮ, ಏ ಕಂತಮ್ಮಮ್ಮ, ಏ ಕಂತಮ್ಮಮ್ಮ, ಏ ಮಮ್ಮ, ಕಂತಮ್ಮಮ್ಮ ಅಂತ ಕರೀತಾರ.
ಏ ಮೋರ್ ಏಮಮ್ಮ, ಅಯ್ಯಯ್ಯ, ಹಾ ಏನ ಅದಿಯಪ್ಪ, ಹಾಗಾರ ನೀರ ಮುಳುಗಂಗಿಲ್ಲ ಇವ. ದೊಡ್ಡ ಅಂಟಿ ಏ ತಡ್ಕೊರ, ದೊಡ್ಡ ಅಂಟಿ ತೆಗ್ಗಬೇಕು ಇವಾಗ.
ನೀ ಹಾಗಂತ ಜನ್ಮ ತಗೋಬೇಡ. ಏನೇ ಇದ್ರು ನಿಂದ ನಂದ ಅಷ್ಟ ಬಗೆಹರಿಸು, ನಾವು
ಅಂಟಿ ಲವರ್ ಅಲ್ಲ ನೀ, ಪಕ್ಕ ಹುಡುಗಿಯರ್ ಲವರ್.
ಅದೆಲ್ಲ ನಮ್ಮ ಉಪಯೋಗ ಇಲ್ಲ ಅದು.
ಹೂವಿನ ಬಾಣದಂತೆ ಯಾರಿಗೂ ಏ ನನ್ನ ಯಾಕೆ ಹೋಗ್ಬಿಡ್ತೀನಿ. ಅವನ್ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಚೇತನವಾದಂತೆ ಬಂದೆ ನೀನು, ನೀ ಬಂದ.
ನೀ ಬಂದ ಮೇಲೆ ಬಾಕಿ ಮಾತೇನು?
ಹಾ ಹಾ. ಏ ಅನ್ರಿ, ಬಾಯಾಗ ನಿಂತ್ಕೊಂಡ್ರಿ. ಈಗ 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 ಹಾ ಹೌದಾ? ನಾನ್ ಹೋ
ಚಿನ್ನು ಚಿನ್ನು, ಇನ್ನ ನಾಲ್ಕದ ನಾವು ಮತ್ತೆ ಎಡಕ್ಕೆ ಮುಗ್ಸಾಗತ್ತ.
ಓ ಹಾ
ಚಲೋ ಮಾಡಮ್ಮ ನಿಮ್ಮ ಅಪ್ಪ
ಚಲೋ ಮಾಡೋಣ. ಹಂಗಂದ್ರ ನಮ್ಮ ಹುಡುಗರು ಯಾರು ಬಿಡಕ ನಿಂತ ಬಿಟ್ರ.
ಸಾಹೇಬನ ಬಂದಂತ ಎಡ ಬೀಜ ಬಾಯಾಗ ಬಿದ್ದು.
ಅಲ್ಲಲೇ ಮಗನ, ಅವ ಬಂದು ಹೋಗಿ ಒಂದು ತಾಸಾಯ್ತ, ನೀ ಎಲ್ಲಿಗೆ ಹೋಗಿದ್ದಿಲ್ಲ? ಅಲ್ಲ
ನಾನ ನಂದೊಟ್ಟು ಸ್ಪೆಷಲ್ ಕ್ಲಾಸ್ ಇತ್ತ ಡ್ಯೂಟಿ, ಅದನ್ನ ಮುಗಿಸ್ಕೊಂಡು ಇನ್ನೇನಾಕಿ ಗಳಿಸಿ ಹಿಂಗ್ ಬರಾಕತ್ತಿದ್ನೆ.
ಅಲ ಮಗನ, ನೀನು ಬಡಗಿಗೆ ಲಿಪ್ಟಿಕ್ ಹಾಕತ್ತಿದ್ದಪ್ಪ ಮಗನ.
ಏ ಒಳ್ಳೆ ನೋಡ್ತಾರಲ್ಲ ಅಂತವೆಲ್ಲ, ಇನ್ನ ಸಣ್ಣ ಅವದಿಲ್ಲ ಅಂತವೆಲ್ಲ ನೋಡ್ಬಿಡ್ದು. ಹೋಗಪ್ಪ, ದೊಡ್ಡ ಕುಡಿದ್ ಮಕ್ಕ ಹೋಗು. ಮಕ್ಕ.
ಸೋರುತ್ತಿಹದು ನನ್ನ ಚಕ್ಕರಿಯು ಅಜ್ಞಾನದಿಂದ, ಸೋರುತ್ತಿಹದು ನನ್ನ ಚಕ್ಕರಿಯು ಹರಿದ ಅರಬಿ ಮುರುಗ ಕಟ್ಟಿ, ಹರಿದ ಅರಬಿ ಮುರುಗ ಕಟ್ಟಿ, ಹೊಲೆದು ಹೊಲೆದು ಮಾಡಿದಂತ, ಹೊಲೆದು ಹೊಲೆದು ಮಾಡಿದಂತ ಸೋರುತ್ತಿಹದು ನನ್ನ ಚತ್ತರಿಯು. ಅಜ್ಞಾನದಿಂದ ಸೋರುತ್ತಿಹದು ನನ್ನ ಚತ್ತರಿಯು, ಸೋರುತ್ತಿಹದು ನನ್ನ ಚತ್ತರಿಯು, ಸೋರುತ್ತಿಹದು ನನ್ನ ಚ.
ತಡೀರಿ ಪೊಲೀಸ್ ಪಂಡಿತ್ರ, ಅವಸರ ಮಾಡಿ ಎದಕ್ ಹೊಂಟಿರಪ್ಪ ನೀವ? ಯಾರನ್ನ ಹಿಡಿಯಕ್ ಹೊಂಟಿರೋ ಏನೋ?
ಹೋಗೋ ನೀನ, ನಾವ್ಯಾ ಇಲ್ಲಿ ಹೋಗ್ರಿ ಶೆಟ್ರ, ನಮದ ನಮಗ ಸಿಗವಲ್ವ ಅಂತಂದು ನಾ ಹುಡುಕಾಡಕತ್ರ ಇನ್ನೆಲ್ಲಿ ದುಡ್ಕೊಂತ ಹೋಗುನ್ ಯಾವ ಸಿಗತ್ತದಂತಂದು.
ಆ ನಿಮ್ಮದ ನಿಮಗೆ ಸಿಗುವಲ್ತ?
ಸೆಟ್ರ, ನಂದು ನನಗೆ ಸಿಕ್ಕೈತಿ. ಈ ನನ್ನ ಮುದುಕ ಏನೋ ಕಳ್ಕೊಂಡಂಗ ಕಾಣ್ತಾನ, ಅದನ್ನ ಹಿಡಿಯಕ್ ನೀವು ಒಂದ್ ಸ್ವಲ್ಪ ಹೆಲ್ಪ್ ಮಾಡ್ರಲ್ಲ.
ರಮ ರಮಣ ಗೋವಿಂದ ಗೋ, ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ, ವೆಂಕಟರಮಣ ಗೋವಿಂದ ಗೋವಿಂದ. ಏ ಮಗು ಛತ್ರಿ ತಗೋತಿ ಹಳೆ. ನಂದು ನನಗೆ ಸಿಗುವಲ್ತ, ನನಗೆ ಸಂಕಟ ಐತೆ. ನೀವು ಅಂತ ನನಗೆ ಗಂಟು ಬಿದ್ದಿರಲ್ಲ.
ನೀವೇನ್ ಹುಡುಕಾಕತ್ತೀರಿ ಸಾಹೇಬ್ರ?
ಅಯ್ಯೋ, ಮನಿ ಮಗಳು ಏನು ಮನಿ ಅಮ್ಮಿ ಮನಕು.
ಪೊಲೀಸ್ರ ಚಂದಾಗ ಮಾತಾಡ್ರಿ. ನಾನು ತಲೆ ಕೆಡಬಾರ್ದ ಕೆಡ್ತು, ನಾನು ಮನುಷ್ಯನಾಗಿರ್ ನೋಡು.
ಏ ಆ ನಮನಿ ಯಾಕೆ ಎದೆ ಬಡ್ಕೊ ಹಾಕಿದ್ರಿ? ಒಂದ್ ಎಮ್ಮಿ ಮನಕ ಮಾತ್ರ ಇನ್ನೇನು ಇತ್ತಾಗ ಹೋತ ಮನಕ ಹ ಭಲೆ ಮನಕ್ರಿ ನೋಡ್ಬೇಕು, ತೆಳ್ಳಗ ಕೆಂಪಗ ಯಾಕೆ ಬಿಡಿತಾಗಿತ್ತ? ಅದಕ್ಕೆ ಮನಕ್ ಅನ್ಬೇಕು, ಏನ ಆಕಳ ಕರ ಅನ್ಬೇಕು, ಒಂದು ತಿಳಿವಲ್ದು. ಆದ್ರೆ ಮಾತ್ರ ಹೋತ ಬುದ್ಧಿ ಅಂತೂ ಕೊಳ್ಳಾಗಿಲ್ಲ. ಅದು ಎಮ್ಮಿನ ಬನ್ನಿ
ಏ ಅದಕ್ಕ ಬುದ್ಧಿ ಇಲ್ಲ, ನಿಮಗ ಬುದ್ಧಿ ಇಲ್ಲ, ನನಗ ನಿದ್ದಿಲ್ಲ. ನಿಮ್ ನಿಮ್ಮ ಸಲುವಾಗಿ ನಾನು ಇನ್ನು ಬರ್ತೀನಪ್ಪ ಬುದ್ಧಿವಂತರ.
ಮಾಂತ್ಯ ಯಾರಲ್ಲಿ ಮುದುಬಾರೆ?
ಕಾಂತ್ಯ, ಆ ಮುದುಬಾಡಿ ತಿಳ್ಕೊಳಕ ನಡಿಲೆ ಡಬ್ಬಿ ಅಂತ ಹೋಗೋಣ. ಏ ಡಬ್ಬಿ, ತಡಿ ತಡಿ.
ಯಾಕೆ ಕಡೆ ಹೋದಿ?